ನಮಸ್ಕಾರ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ನಂದಿನಿ. ಈಗ ಮುಖ್ಯಾಂಶಗಳು.
ರಾಜ್ಯಕ್ಕೆ ಕುಮಾರಸ್ವಾಮಿ ಏನು ಕೊಡುಗೆ ಕೊಟ್ಟಿದ್ದಾರೆ? ದೇವೇಗೌಡರು ಏನು ಕೊಡುಗೆ ಕೊಟ್ಟಿದ್ದಾರೆ? ಕಾಲ ಬಂದಾಗ ಹೇಳುತ್ತೇನೆ, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ಹಾಸನದ ಅಭಿಷೇಕ್, ಸಂಧ್ಯಾ ಇನ್ನಿಲ್ಲ, ಇಬ್ಬರು ಹತ್ತೊಂಬತ್ತು ವರ್ಷದಲ್ಲಿಯೇ ಹೃದಯಾಘಾತಕ್ಕೆ ಬಲಿ. ಬುಕರ್ ಪ್ರಶಸ್ತಿ ವಿಜೇತೆ ಭಾನು ಮುಸ್ತಾಕ್ ಅವರಿಗೆ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದಿಂದ ಅಭಿನಂದನೆಗಳ ಮಹಾಪೂರ.
ವಾರ್ತೆಗಳ ವಿವರ. ನಾನು ಇಂಧನ ಇಲಾಖೆ, ಲೋಕೋಪಯೋಗಿ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೇನೆ. ರಾಜ್ಯಕ್ಕೆ ಕುಮಾರಸ್ವಾಮಿ ಏನು ಕೊಡುಗೆ ಕೊಟ್ಟಿದ್ದಾರೆ, ದೇವೇಗೌಡರು ಏನು ಕೊಡುಗೆ ಕೊಟ್ಟಿದ್ದಾರೆ ಎಂದು ಕಾಲ ಬಂದಾಗ ಹೇಳುತ್ತೇನೆ ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿದರು.
ಯಾರ ಕೈಲೂ ಕುಗ್ಸೋಕ್ಕಾಗಲ್ಲ ರೀ, ದೇವರೊಬ್ಬ ಕುಗ್ಗಿಸ್ಬೇಕು ಹೊರತು ಯಾರು ಅದು ಕಾಲ ಬರುತ್ತೆ ಹೇಳ್ತೀನಿ ಬಿಡಿ.
ಅಲ್ಲ, ಏನಾಯ್ತು ಅಂತ ಸರ್, ಯಾಕೆ ತಮ್ಮ ಫ್ಯಾಮಿಲಿಯನ್ನು ಟಾರ್ಗೆಟ್ ಮಾಡಿದ್ರು, ಯಾರು ಮಾಡಿದ್ರು?
ಎಲ್ಲ ನಮ್ಮ ಏನು ನಮ್ಮ ಇರಲಿ ಬಿಡಿ, ಏಕೆಂದರೆ ಅದ್ರ ಬಗ್ಗೆ ನಾನು ಇವತ್ತೇನು ಹೇಳಲ್ಲ.
ಹ್ಞೂ.
ರಾಯರ ಸನ್ನಿಧಿಗೆ ಹೋಗ್ತಾಯಿದ್ದೀನಿ, ಕಾಲ ಬಂದಾಗ ಸವಿಸ್ತಾರವಾಗಿ ಎಲ್ಲ ಹೇಳ್ತೀನಿ ನಾನು. ಯಾಕೆಂದರೆ ನನ್ನನ್ನು ಯಾರೂ ಕುಗ್ಸೋಕ್ಕಾಗಲ್ಲ. ಏನಾದ್ರು ಕುಗ್ಸೋದಿದ್ದರೆ ದೇವರು ಕುಗ್ಗಿಸ್ಬೇಕು, ರಾಜ್ಯದ ಜನತೆ ಕುಗ್ಗಿಸ್ಬೇಕು. ನಾನು ಈ ರಾಜ್ಯದಲ್ಲಿ ನನ್ನ ಕೈಲಿ ಏನಾಗಬೇಕೋ ನಾನು ಇಂಧನ ಸಚಿವನಾಗೂ ಮಾಡಿದ್ದೀನಿ, ಪಿ ಡಬ್ಲ್ಯೂ ಡಿ ಮಂತ್ರಿಯಾಗೂ ಮಾಡಿದ್ದೀನಿ. ನಾನಿದ್ದಂಥ ಕಾಲದಲ್ಲಿ ಇಂಧನ ಇಲಾಖೆ ಯಾವ ಥರ ಇತ್ತು, ರಾಯಚೂರಿಗೆ ಏನು ಮಾಡಿದ್ದೀನಿ,
ರಾಯಚೂರು ಅಣ್ಣ ಸ್ವಲ್ಪ ಸರಿ
ಮತ್ತು ಅದೇ ರೀತಿ ರಾಜ್ಯದಲ್ಲಿ ಇಂಧನ ಇಲಾಖೆಯಲ್ಲಿ ನಾನು ಒಂದು
ಸ್ವಲ್ಪ ಸರಿ ಅವ್ರು ರಿಪೋರ್ಟ್ರ್ ಅವ್ರು ಬರ್ತಾರೆ.
ನಾಲ್ಕು ವರ್ಷದಲ್ಲಿ ಒಂದು ಬಿಡುಗಾಸು ರೇಟು ಜಾಸ್ತಿ ಮಾಡಲಿಲ್ಲ. ಕರೆಂಟ್ ರೇಟು ಸುಮಾರು ಅವತ್ತಿನ ಕಾಲದಲ್ಲಿ ಏನಿತ್ತು, ಇವತ್ತು ಇಂಧನ ಇಲಾಖೆ ಯಾವ ರೀತಿ ಇದೆ ಅನ್ನೋದನ್ನ ಕೆಲವೇ ದಿನದಲ್ಲಿ ಗೊತ್ತಾಗ್ತಾ ಇದೆ. ರಾಜ್ಯದಲ್ಲಿ ಎಲ್ಲ ಕಡೆ ಆಗ್ತಾಯಿದೆ.
ಗ್ರೇಟರ್ ಬೆಂಗಳೂರು ಬಗ್ಗೆ ಹೇಳೋಣ.
ಅದು ನಾನು ಗ್ರೇಟರ್ ಬೆಂಗಳೂರು ಅವೆಲ್ಲ ಹೇಳಲ್ಲ, ಟೈಮ್ ಬರುತ್ತೆ, ಕಾಲ ಬಂದಾಗ ಎಲ್ಲ ಹೇಳ್ತೀನಿ.
ಯುವ ಜನರಲ್ಲಿ ಹೃದಯಾಘಾತ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿರುವುದು ಗಂಭೀರ ವಿಷಯವಾಗಿದೆ. ಇದೀಗ ಹಾಸನ ಮೂಲದ ಹತ್ತೊಂಬತ್ತು ವರ್ಷದ ಇಬ್ಬರು ಯುವ ಜನರು ಒಂದೇ ದಿನ ಹೃದಯಾಘಾತದಿಂದ ಸಾವನ್ನಪ್ಪಿರುವ ಘಟನೆ ಸಾರ್ವಜನಿಕರಲ್ಲಿ ಆತಂಕ ಹುಟ್ಟಿಸಿದೆ.
ಹಾಸನ ಜಿಲ್ಲೆಯ ಹೊಳೆನರಸೀಪುರ ಪಟ್ಟಣದ ಮಡಿವಾಳ ಬಡಾವಣೆಯ ನಿವಾಸಿ ಸಂಧ್ಯಾ ಎಂಬ ಹತ್ತೊಂಬತ್ತು ವರ್ಷದ ಯುವತಿ ಬಾತ್ರೂಮ್ಗೆ ಹೋಗಿದ್ದ ವೇಳೆ ಅಚಾನಕ್ಕಾಗಿ ಕುಸಿದು ಬಿದ್ದು ಮರಣ ಹೊಂದಿದ್ದಾಳೆ.
ವೆಂಕಟೇಶ್ ಪೂರ್ಣಿಮಾ ದಂಪತಿಯ ಪುತ್ರಿಯಾದ ಸಂಧ್ಯಾ ಡಿಪ್ಲೊಮೊದ ಅಂತಿಮ ವರ್ಷವನ್ನ ಪೂರ್ಣಗೊಳಿಸಿದ್ಲು. ಸ್ನಾನದ ಕೋಣೆಯಲ್ಲಿ ಬಿದ್ದ ತಕ್ಷಣ ಬಾತ್ರೂಮ್ ಬಾಗಿಲು ಒಡೆದು ಆಸ್ಪತ್ರೆಗೆ ಕರೆದೊಯ್ಯಲಾದರೂ ಆಗಲೇ ಹೃದಯಾಘಾತದಿಂದ ಮೃತಪಟ್ಟಿರುವುದು ವೈದ್ಯಕೀಯ ಪರೀಕ್ಷೆಯಲ್ಲಿ ಸ್ಪಷ್ಟವಾಗಿದೆ. ಬಿಪಿ ಮತ್ತು ಶುಗರ್ ಸಮಸ್ಯೆಗಳಿಂದ ಬಳಲುತ್ತಿದ್ದಳು ಎಂಬ ಮಾಹಿತಿ ಪೋಷಕರಿಂದ ಲಭಿಸಿದೆ. ಇನ್ನೊಂದು ಘಟನೆಯು ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ನಡೆದಿದೆ. ಹತ್ತೊಂಬತ್ತು ವರ್ಷದ ಅಭಿಷೇಕ್ ಕೆಆರ್ ಕ್ಯಾಬ್ ಚಾಲಕನಾಗಿ ಕೆಲಸ ಮಾಡುತ್ತಿದ್ದ ಯುವಕ ಕೆಲಸದ ವೇಳೆಯಲ್ಲೇ ತೀವ್ರವಾದ ಹೃದಯಾಘಾತಕ್ಕೆ ಒಳಗಾಗಿದ್ದಾನೆ. ಈ ಯುವಕನು ಕೂಡ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಕಾಡನೂರು ಗ್ರಾಮದವನಾಗಿದ್ದಾನೆ. ಈ ಘಟನೆಯಲ್ಲಿ ಅಭಿಷೇಕ್ ಜಾಗದಲ್ಲೇ ಕುಸಿದು ಬಿದ್ದದನ್ನ ಗಮನಿಸಿದ ಸ್ಥಳೀಯರು ಆತನನ್ನ ತಕ್ಷಣವೇ ಆಸ್ಪತ್ರೆಗೆ ಕರೆದೊಯ್ದರೂ ಕೂಡ ಅವನು ಕೂಡ ಮಾರ್ಗ ಮಧ್ಯದಲ್ಲೇ ಮೃತಪಟ್ಟಿದ್ದಾನೆ. ಸಂಧ್ಯಾ ಮತ್ತು ಅಭಿಷೇಕ್ ಅವರ ಹೃದಯಾಘಾತದಿಂದ ಬದುಕು ಮುಗಿಸಿರುವುದು ದೊಡ್ಡ ದುರಂತವಾಗಿದೆ. ಯುವಜನರು ಆರೋಗ್ಯದ ಕಡೆಗೆ ಹೆಚ್ಚು ಗಮನ ಹರಿಸಬೇಕಾದ ಅವಶ್ಯಕತೆಯೂ ಕೂಡ ಸೂಚನೆಯನ್ನ ನೀಡ್ತಾ ಇದೆ. ಯಾವುದೇ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಂಡರೂ ಕೂಡ ಅವುಗಳನ್ನ ನಿರ್ಲಕ್ಷ್ಯ ಮಾಡಬಾರದು. ಎಲ್ಲ ವಯಸ್ಸಿನವರು ಕೂಡ ನಿಯಮಿತ ಆರೋಗ್ಯ ತಪಾಸಣೆ, ಸರಿಯಾದ ಆಹಾರ ಕ್ರಮ, ವ್ಯಾಯಾಮ ಮತ್ತು ಒತ್ತಡ ನಿರ್ವಹಣೆ, ಮುಕ್ತ ಜೀವನ ಶೈಲಿಯನ್ನ ಪಾಲಿಸುವ ಮೂಲಕ ಮಾತ್ರ ಇಂತಹ ದುರ್ಘಟನೆಗಳಿಂದ ತಪ್ಪಿಸಿಕೊಳ್ಳಬಹುದಾಗಿದೆ.
ಜನಪರಗಳ ಕಾಳಜಿ ಇರುವ ಒಡನಾಡಿ, ಸಾಹಿತಿ, ವಕೀಲರು ಶ್ರೀಮತಿ ಭಾನು ಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಬಂದ ಹಿನ್ನೆಲೆಯಲ್ಲಿ ನಗರದ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಆವರಣದಲ್ಲಿ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ವತಿಯಿಂದ ಸಿಹಿ ಹಂಚುವುದರ ಮೂಲಕ ಸಂಭ್ರಮಿಸಿದರು.
ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ಮುಖಂಡ ಧರ್ಮೇಶ್ ಮಾತನಾಡಿ, ಭಾನು ಮುಷ್ತಾಕ್ ಅವರು ಆರಂಭ ದಿನಗಳಿಂದಲೂ ಕೂಡ ಜನಪರ ಚಳುವಳಿಗಳು, ರೈತ ಚಳುವಳಿಗಳು, ದಲಿತ ಹಾಗೂ ಕಾರ್ಮಿಕ ಚಳುವಳಿಗಳ ಜೊತೆ ಸಂಬಂಧ ಹೊಂದಿದ್ದರು. ಸಾಮಾಜಿಕ ಒಡನಾಟವೇ ಅವರ ಸಾಹಿತ್ಯದಲ್ಲಿ ಸಾಮಾಜಿಕ ವಿಚಾರವನ್ನ ಹೆಚ್ಚು ಒತ್ತು ಕೊಡುವುದಕ್ಕೆ ಸಹಕಾರಿಯಾಗಿದೆ. ಅವರಿಗೆ ಈಗ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರುವುದು ನಮಗೆಲ್ಲ ಒಂದು ರೀತಿಯ ಸಂಭ್ರಮ. ಹಾಸನದ ಹೆಸರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೊಡ್ಡ ಖ್ಯಾತಿ ಬಂದಿದೆ. ಈ ಬಗ್ಗೆ ವಿಶ್ವದಲ್ಲಿ ದೊಡ್ಡ ಚರ್ಚೆ ಆಗ್ತಿದೆ. ಕನ್ನಡ ಭಾಷೆಯ ಕೃತಿಗೆ ಸಿಕ್ಕಿರುವ ಪ್ರಶಸ್ತಿ ಇದಾಗಿದೆ. ಇದೊಂದು ಬಹಳ ದೊಡ್ಡ ಸಾಧನೆ. ಇದನ್ನ ಇಡೀ ದೇಶ ಸಂಭ್ರಮಿಸ್ತಾ ಇದೆ. ಹಾಸನ ಜಿಲ್ಲೆಯಲ್ಲೂ ಕೂಡ ಸಂಭ್ರಮಿಸುತ್ತಿದ್ದೇವೆ. ಭಾನು ಮುಷ್ತಾಕ್ ನಮ್ಮ ಜೊತೆ ಇದ್ದರೂ ನಮ್ಮ ಒಡನಾಡಿ ಎಂಬುದು ಹೆಮ್ಮೆ ಇದೆ ಎಂದು ಹೇಳಿದ್ರು.
ನಮ್ಮೆಲ್ಲರ ಒಡನಾಡಿ ಶ್ರೀಮತಿ ಭಾನು ಮುಷ್ತಾಕ್ ಅವರು ನಮ್ಮೆಲ್ಲ ಜನಪರ ಚಳವಳಿಗಳ ಒಡನಾಡಿ ಮತ್ತು ಸಾಹಿತಿ, ಒಬ್ಬರು ವಕೀಲರು, ಜನಪರ ಕಾಳಜಿ ಇಟ್ಕೊಂಡಿರ್ತಕ್ಕಂಥ ಒಡನಾಡಿ ಭಾನು ಮುಷ್ತಾಕ್ ಅವರಿಗೆ ಅಂತಾರಾಷ್ಟ್ರೀಯ ಬುಕರ್ ಪ್ರಶಸ್ತಿ ಬಂದ್ರ ಹಿನ್ನೆಲೆಯಲ್ಲಿ ನಗರದಲ್ಲಿ ನಾವು ಒಂದು ಸಾರ್ವಜನಿಕ ಸಂಭ್ರಮ ಮತ್ತು ಅವ್ರಿಗೆ ಅಭಿನಂದನೆ ಸಲ್ಲಿಸಲಿಕ್ಕೆ ನಾವೆಲ್ಲ ಕೂಡ ಸೇರಿದ್ದೀವಿ. ಇಲ್ಲಿ ಎಲ್ಲ ಸಂಘ ಸಂಸ್ಥೆಯವರು ಇದ್ದೇವೆ. ಅವರ ಆರಂಭ ದಿನಗಳಿಂದ ಕೂಡ ಜನಪರ ಚಳವಳಿಗಳು, ರೈತ ಚಳವಳಿ, ಕಾರ್ಮಿಕ ಚಳವಳಿ, ದಲಿತ ಚಳವಳಿ ಜೊತೆಗೆ ಉತ್ತಮ ಸಂಬಂಧ ಇಟ್ಕೊಂಡಂಥವ್ರು. ಆ ಒಂದು ಸಾಮಾಜಿಕ ಮ- ಒಂದು ಒಡನಾಟನೇ ಅವರ ಸಾಹಿತ್ಯದಲ್ಲಿ ಸಾಮಾಜಿಕ ವಿಚಾರಗಳು ಹೆಚ್ಚು ಬರಲಿಕ್ಕೆ ಸಹಕಾರಿ ಆಯಿತು ಅನ್ನುವಂಥದ್ದು. ಸೊ ಅವರಿಗೆ ಈಗ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರೋದು ಖಂಡಿತ ನಮಗೆಲ್ಲ ಬಹಳ ಒಂದು ರೀತಿಯ ಸಂಭ್ರಮ. ಆ, ಅವ್ರ ಅವರ ಅವ್ರು ಬಂದ ನಂತರ ಅವ್ರನ್ನ ಸ್ವಾಗತಿಸಿ ಅವರಿಗೆ ಎಲ್ಲರೂ ಒಂದು ನಾಗರಿಕ ಸನ್ಮಾನ ಮಾಡ್ತಕ್ಕಂಥ ಕಾರ್ಯಕ್ರಮಗಳು ಇದಾವೆ ಎಲ್ಲ ಸಂಘ ಸಂಸ್ಥೆ ಸೇರ್ಕೊಂಡು. ಆದ್ರೆ ಮೂಲಭೂತವಾಗಿ ಆ, ಇವತ್ತು ಹಾಸನದ ಹೆಸರನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ದೊಡ್ಡ ಖ್ಯಾತಿ ಬಂದಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ದೊಡ್ಡ ಚರ್ಚೆ ಆಗ್ತಾ ಇದೆ. ಆ, ದೀಪಾ ಬಸ್ತಿ ಮತ್ತೆ ಬಾನು ಮುಷ್ತಾಕ್ ಮತ್ತೆ ಕನ್ನಡಕ್ಕೆ ಸಿಕ್ಕಿರ್ತಕ್ಕಂಥ ಮೊದಲೇ ಮೊದಲನೇ ಬುಕ್ಕರ್ ಪ್ರಶಸ್ತಿ. ಇಂಡಿಯಾಕ್ಕೆ ಆ, ಹಲವು ಬಂದಿದ್ದಾವೆ. ಆ, ಮತ್ತೆ ಕನ್ನಡಿಗರು ಒಬ್ರು ತಗೊಂಡಿದ್ದಾರೆ, ಅರವಿಂದ್ ಅಡಿ ಅಡಿಗಾನವ್ರು ತಗೊಂಡಿದ್ದಾರೆ. ಅಂದ್ರೆ ಕನ್ನಡಕ್ಕೆ, ಕನ್ನಡ ಭಾಷೆದೇ ಕೃತಿಗೆ ಆ, ಸಿಕ್ಕಿರ್ತಕ್ಕಂಥ ಒಂದು ಪ್ರಶಸ್ತಿ ಇದು ಬಹಳ ದೊಡ್ಡ ಸಾಧನೆ. ಇಲ್ಲಿ ಜೊತೆಗಿದ್ದವ್ರಿಗೆ ಹಂಗೆ ಅನಿಸ್ತು ಅನಿಸ್ಬೋದು, ಇದು ಬಹಳ ದೊಡ್ಡ ಸಾಧನೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಬ- ಸ- ತ- ತಗೊಳ್ಳೋ ದೊಡ್ಡ ಸಾಧನೆ. ಸೊ ಅದನ್ನ ಇಡೀ ದೇಶ ಸಂಭ್ರಮಿಸ್ತಾ ಇದೆ, ನಾವು ಹಾಸನರು ಸಂಭ್ರಮ ಸಂಭ್ರಮಿಸ್ತಾ ಇದೀವಿ. ಬಾನು ಮುಷ್ತಾಕ್ ನಮ್ ಜೊತೆ ಇದ್ರು, ನಾವು ಅವ್ರ ಒಡನಾಡಿಗಳು ಅನ್ನೋದು ನಮಗೂ ಹೆಮ್ಮೆ ಇದೆ. ಸೊ ಅವರ ಬರುವಿಕೆಯನ್ನು ನಾವು ನಿರೀಕ್ಷೆ ಮಾಡ್ತಾ ಇದೀವಿ. ಇಡೀ ಹಾಸನದ ನಗರದ ಜನ ಅವ್ರನ್ನ ಅಭಿನಂದಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ಸೊ ಆ ಸಂಭ್ರಮವನ್ನ ಹಂಚ್ಕೊಳ್ಳಿಕ್ಕೆ ನಾವೆಲ್ಲರೂ ಇವತ್ತು.
ಹಿರಿಯ ಸಾಹಿತಿ ರೂಪಾ hassan ಮಾತನಾಡಿ, ಇವತ್ತು ಹಾಸನದ ಜನರಿಗೆ ತುಂಬಾ ಸಂತಸದ ದಿನ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಅತ್ಯಂತ ನೋವು ಸಂಕಟದ ವೇಳೆ ಹಾದು ಹೋಗಿರುವುದು ಎಲ್ಲರಿಗೂ ನೆನಪು ಇದೆ. ಅಂದು ಹಾಸನ ಬೇಡವಾದ ಕಾರಣಕ್ಕೆ ಪ್ರಸಿದ್ಧಿ ಪಡೆದಿತ್ತು. ಆದರೆ ಇವತ್ತು ನಿಜವಾಗಿಯೂ ಹಾಸನದ ಘನತೆ ಏನು, ಅದರ ಗೌರವ ಏನು, ಅದು ಎಷ್ಟು ಸಾಧನೆಯನ್ನ ಮಾಡಿದೆ ಎಂಬುದರ ಬಗ್ಗೆ ತಿಳಿಸಿಕೊಡುವಂತಹ ವೇಳೆಗೆ ನಾವು ಬಾನು ಮುಷ್ತಾಕ್ ಮತ್ತು ದೀಪಾ ಬಸ್ತಿ ಅವರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಪಡೆದುಕೊಂಡು ನಮ್ಮೆಲ್ಲರಿಗೂ ಕನ್ನಡಿಗರಿಗೂ ಹೆಮ್ಮೆಯನ್ನ ತಂದಿದ್ದಾರೆ. ಒಬ್ಬ ಮುಸ್ಲಿಂ ಹೆಣ್ಣು ಮಗಳು ಹೊರಗೆ ಬಂದು ಇಷ್ಟೆಲ್ಲ ಸಾಧನೆ ಮಾಡುವುದು, ವಕೀಲ ವೃತ್ತಿಯಲ್ಲಿ ತೊಡಗುವುದು, ಸಾಮಾಜಿಕ ಹೋರಾಟದಲ್ಲಿ ಇರುವುದು ಎಲ್ಲವೂ ಅಪರೂಪವಾದಂತಹ ಸಂದರ್ಭದಲ್ಲಿ ಇವತ್ತು ಬಾನು ಮುಷ್ತಾಕ್ ಏರಿದಂತಹ ಎತ್ತರ ಎಲ್ಲ ಲೇಖಕಿಯರಿಗೂ ಸ್ಫೂರ್ತಿಯನ್ನ ಕೊಡುವ ವಿಷಯ. ಪುರುಷ ಪ್ರಧಾನ ಸಮಾಜ, ಧಾರ್ಮಿಕ ಮತಾಂಧತೆ ಹೊಂದಿರುವ ಈ ಸಮಾಜದಲ್ಲಿ ಕೂಡ ಇನ್ನೂ ಹೆಣ್ಣು ಮಕ್ಕಳನ್ನ ಕೀಳಾಗಿ ನೋಡ್ತಾ ಇದ್ದು ಅವರ ಸಾಧನೆಯನ್ನ ಕಡಸ ಅವರ ಸಾಧನೆಯನ್ನ ಕಡೆಗಣಿಸುವಂತಹ, ನಿರ್ಲಕ್ಷಿಸುವ ಈ ಸಂದರ್ಭದಲ್ಲಿ ಅತ್ಯಂತ ಎತ್ತರಕ್ಕೆ ಏರಿ ಸಾಬೀತುಪಡಿಸಿರುವುದಕ್ಕೆ ನಿಜವಾಗಿ ಬಾನು ಮುಷ್ತಾಕ್ ಅವರನ್ನ ಅಭಿನಂದಿಸಬೇಕು ಎಂದು ಹೇಳಿದ್ರು.
ನಮ್ಗೆಲ್ಲರಿಗೂ ಹಾಸನದ ಜನರಿಗೆ ತುಂಬಾ ಸಂತೋಷದ ದಿನ ಅಂತ ಭಾವಿಸ್ತೀನಿ. ಕಳೆದ ವರ್ಷ ಇದೇ ಹೊತ್ತಿನಲ್ಲಿ ನಾವೆಲ್ಲ ಅತ್ಯಂತ ನೋವು ಸಂಕಟದ ಸಂದರ್ಭದಲ್ಲಿ ಹಾದು ಹೋಗಿದ್ದು ನಿಮ್ಮೆಲ್ಲರಿಗೂ ನೆನಪಿರ್ಬಹುದು. ಆ ಅವತ್ತು ಹಾಸನ ಬೇಡದೇ ಇರುವ ಕಾರಣಕ್ಕೆ ಆ ಪ್ರಸಿದ್ಧಿಯನ್ನ ಪಡೆದಿತ್ತು. ಆದ್ರೆ ಇವತ್ತು ನಿಜವಾಗಿ ಹಾಸನದ ಘನತೆ ಏನು, ಅದರ ಗೌರವ ಏನು, ಅದು ಎಷ್ಟು ಸಾಧನೆಯನ್ನ ಮಾಡಿದೆ ಅಂತ ತಿಳಿಸ್ಕೊಡುವಂತಹ ಸಂದರ್ಭಕ್ಕೆ ಇವತ್ತು ಬಾನು ಮುಷ್ತಾಕ್ ಅವರು ಆ ಮತ್ತು ದೀಪಾ ಬಸ್ತಿ ಅವರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಯನ್ನ ಆ ತೆಗ್ ಪಡ್ಕೊಂಡು ನಮ್ಮೆಲ್ಲರಿಗೂ ಒಂದು ಕನ್ನಡಕ್ಕೆ ಒಂದು ಮತ್ತು ಕನ್ನಡಿಗರಿಗೆಲ್ಲರಿಗೂ ಹೆಮ್ಮೆಯನ್ನ ತಂದಿದ್ದಾರೆ. ಅವರು ಬಂದ ನಂತರ ವಿಜೃಂಭಣೆಯಿಂದ ನಾವು ಅವ್ರಿಗೆ ಸನ್ಮಾನಿಸುವಂತ ಕೆಲಸವನ್ನ ಮಾಡೋಣ. ಆದ್ರೆ ಇವತ್ತು ನಾವೆಲ್ಲ ಸಂಭ್ರಮ ನಾವ್ ನಾವೇ ಫೇಸ್ಬುಕ್ ಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಪರಸ್ಪರ ವಾಟ್ಸಪ್ ಗಳಲ್ಲಿ ಹಂಚ್ಕೊಳ್ತಾ ಇದ್ವಿ. ಆದ್ರೆ ಈ ರೀತಿ ಅಧಿಕೃತವಾಗಿ ನಮ್ಮೆಲ್ಲರ ಸಂತೋಷವನ್ನ, ಸಂಭ್ರಮವನ್ನ ಆ ಬಾನು ಮುಷ್ತಾಕ್ ಅವರು ಮತ್ತು ದೀಪಾ ಬಸ್ತಿ ಕನ್ನಡಿಗರಿಬ್ಬರ, ಆ ಅದರಲ್ಲೂ ಮಹಿಳೆಯರು, ಲೇಖಕಿಯರು ಅನ್ನುವಂಥದ್ದು ನನಗೆ ತುಂಬಾ ಸಂತೋಷ ಕೊಡುವಂತಹ ವಿಷಯ. ಯಾಕೆಂದ್ರೆ ಒಬ್ಬ ಮುಸ್ಲಿಂ ಹೆಣ್ಮಗಳು ಹೊರಗೆ ಬಂದು ಆ ಇಷ್ಟೆಲ್ಲ ಸಾಧನೆಯನ್ನ ಮಾಡುವಂಥದ್ದು, ಬರವಣಿಗೆಯಲ್ಲಿ ತೊಡಗಿಸ್ಕೊಳ್ಳುವಂಥದ್ದು, ಮತ್ತೆ ವಕೀಲಿಕೆ ಮಾಡುವಂಥದ್ದು, ಸಾಮಾಜಿಕ ಹೋರಾಟದಲ್ಲಿ ತೊಡಗಿಸ್ಕೊಳ್ಳುವಂಥದ್ದು ಎಲ್ಲವೂ ಅಪರೂಪವಾದಂತಹ ಸಂದರ್ಭದಲ್ಲಿ ಇವತ್ತು ಬಾನು ಮುಷ್ತಾಕ್ ಅವರು ಏರಿದಂತಹ ಎತ್ತರ ಎಲ್ಲ ಲೇಖಕಿಯರಿಗೂ ಒಂದು ಸ್ಫೂರ್ತಿ, ಲೇಖಕಿಯರು ಮತ್ತು ಲೇಖಕರಿಗೂ ಕೂಡ ಸ್ಫೂರ್ತಿಯನ್ನ ಕೊಡುವಂತ ವಿಷಯ. ಅವರು ನಾನು ಹೇಳ್ಕೊಂಡ್ ಬಂದಿದ್ದೆ ಏನಂದ್ರೆ, ಪ್ರಶಸ್ತಿ ಮೂಲಕ ಯಾರದೇ ಲೇಖಕಿಯ ಸಾಧನೆಯನ್ನ ನಾವು ಅಳಿಬೇಕಾಗಿಲ್ಲ, ಸಾಮರ್ಥ್ಯವನ್ನ ಅಂತ. ಅವರು ಈಗಾಗ್ಲೇನೆ ಹೋರಾಟಗಾರ್ತಿಯಾಗಿ, ವಕೀಲರಾಗಿ, ಬರಹಗಾರ್ತಿಯಾಗಿ ಅವ್ರು ಏನು ಅಂತ ಸಾಬೀತುಪಡಿಸಿದ್ದಾರೆ. ಆದ್ರೆ ನಮ್ಮ ಪುರುಷ ಪ್ರಧಾನ ಸಮಾಜ ಆ ಮತ್ತು ಧಾರ್ಮಿಕ ಮತಾಂಧತೆಯನ್ನ ಹೊಂದಿರುವಂತಹ ಸಮಾಜದಲ್ಲೂ ಕೂಡ ಇನ್ನೂ ಕೂಡ ಹೆಣ್ಣು ಮಕ್ಕಳನ್ನ ಕೀಳಾಗೆ ನೋಡುವಂತಹ ಅಥವಾ ಅವರ ಸಾಧನೆಯನ್ನ ಕಡೆಗಣಿಸುವಂತಹ, ನಿರ್ಲಕ್ಷಿಸುವಂತಹ ಸಂದರ್ಭ ಇರುವಂತಹ ಈ ಸಂದರ್ಭದಲ್ಲಿ ಅತ್ಯಂತ ಎತ್ತರಕ್ಕೆ, ಉನ್ನತ ಸ್ಥಾನಕ್ಕೆ ಏರಿ ಆ ಇದನ್ನ ಪ್ರೂವ್ ಮಾಡಿದಾರಲ್ಲ, ಅದಕ್ಕೆ ನಾವೆಲ್ಲರೂ ನಿಜವಾಗಿ ಆ ಬಾನು ಮುಷ್ತಾಕ್ ಅವ್ರನ್ನ ಅಭಿನಂದಿಸ್ಬೇಕು. ಜೊತೆ ಜೊತೆಗೇನೆ ಅದನ್ನ ಅನುವಾದಿಸಿದಂತಹ ದೀಪಾ ಬಸ್ತಿ ಅವ್ರನ್ನು ಕೂಡ ಈ ಕ್ಷಣದಲ್ಲಿ ಅಭಿನಂದಿಸ್ತಾ, ಆ ಮತ್ತೆ ಮುಂದೂ ಇನ್ನೂ ಹೆಚ್ಚಿನ ಆ ಕೆಲ ಸಾಧನೆಗಳು ಬಾನು ಮುಷ್ತಾಕ್ ಅವರಿಂದ ಮತ್ತು ಇಡೀ ನಮ್ಮ ಹಾಸನದಿಂದ. ಯಾಕೆಂದ್ರೆ ಇದು ಒಬ್ಬರ, ಅವರು ಬಾನು ಮುಷ್ತಾಕ್ ಮೇಡಮ್ ಅವರೇ ಹೇಳ್ಕೊಂಡಂಗೆ ಅದು ಅವರೊಬ್ಬರ ಸಾಧನೆ ಅಲ್ಲ, ಇಡೀ ಹಾಸನ ಕನ್ನಡಿಗರು, ಇಡೀ ಭಾರತಕ್ಕೆ ಸಂದಂತಹ ಗೌರವ ಇದು ಅಂತ.
ಇದೇ ವೇಳೆ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದ ಅಂತಾರಾಷ್ಟ್ರೀಯ ಚಿತ್ರಕಲಾವಿದ ಕೆಟಿ ಶಿವಪ್ರಸಾದ್, ಪತ್ರಕರ್ತರಾದ ನಾಗರಾಜು ಹೆತ್ತೂರ್, ಮಂಜು ಬನವಾಸೆ, ಛಲಂ ಎಂಜಿ, ಪೃಥ್ವಿ, ವೈದ್ಯೆ ರಂಗಲಕ್ಷ್ಮಿ, ಸಿ ಸುವರ್ಣ, ಶಾಡ್ರಕ್ ಕೆಟಿ, ಜಯಶ್ರೀ, ಜಾನಪದ ಕಲಾವಿದ ಗ್ಯಾರಂಟಿ ರಾಮಣ್ಣ, ಆರ್ಪಿಐ ಸತೀಶ್, ಕೃಷ್ಣದಾಸ್ ಮತ್ತು ಚಿನ್ನಸ್ವಾಮಿ ಮಹೇಶ್ ಇನ್ನಿತರರು ಹಾಜರಿದ್ದರು.
ಯಾವುದೇ ಭಯವಿಲ್ಲದೆ ಧರ್ಮದ ಪರ ಹೋರಾಟಕ್ಕೆ ಕೈಗೊಳ್ಳಿ, ನಿಮ್ಮ ಜೊತೆ ಹಿಂದೂ ಪರ ಒಕ್ಕೂಟ ಇರಲಿದೆ ಎಂದು ಒಕ್ಕೂಟದ ಮುಖಂಡ ಮೌನೇಗೌಡ ಇಂದವೇ ತಿಳಿಸಿದರು.
ನಗರದ ಎಂಜಿ ರಸ್ತೆ ಬಳಿ ಇರುವ ಶ್ರೀರಾಮ ಮಂದಿರದ ಆವರಣದಲ್ಲಿ ಹಿಂದೂಪರ ಒಕ್ಕೂಟಗಳ ಸಂಘಟನೆ ರಚನೆ ಕುರಿತು ನಡೆದ ಸಭೆಯ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿ, ನಾವು ಹಾಸನ ಜಿಲ್ಲೆಯಲ್ಲಿ ಹಿಂದೂಪರ ಸಂಘಟನೆಗಳಿಂದ ಸಭೆ ಕರೆದಿದ್ದು, ರಾಜ್ಯಾದ್ಯಂತ ಇರುವ ವಿವಿಧ ಸಂಘಟನೆಗಳ ಎಲ್ಲ ಪ್ರಮುಖರನ್ನ ಒಂದೆಡೆಗೆ ತರಬೇಕು, ಎಲ್ಲೆಡೆ ಒಂದೆಡೆ ಸೇರಿ ಸಾಮೂಹಿಕ ಕಾರ್ಯಕ್ರಮ ಹೋರಾಟ ಮಾಡಬೇಕು, ಹಿಂದೂಪರ ಹೋರಾಟಗಾರರನ್ನ ರಕ್ಷಣೆ ಮಾಡಬೇಕು, ಕಾನೂನು ನೆರವು ಅವಶ್ಯಕತೆ ಇದ್ದಾಗ ಆರ್ಥಿಕ ನೆರವು, ಹಿಂದೂ ಪರ ಹೋರಾಟಗಾರರನ್ನು ರಕ್ಷಣೆ ಮಾಡಬೇಕು, ಕಾನೂನು ನೆರವು, ಅವಶ್ಯಕತೆ ಇದ್ದಾಗ ಆರ್ಥಿಕ ಎಲ್ಲ ನೆರವು ಕೊಡುವ ಉದ್ದೇಶ ಇಟ್ಕೊಂಡು ಹಿಂದೂಪರ ಸಂಘಟನೆಯಿಂದ ಒಕ್ಕೂಟ ರಚನೆಯನ್ನ ಮಾಡಲಾಗಿದೆ. ಜಿಲ್ಲೆಯ ಬಹುತೇಕ ಕಡೆ ಸಭೆ ಮಾಡಲಾಗಿದ್ದು ಹಿಂದೂಪರ ಸಂಘಟನೆಗಳ ಎಲ್ಲರೂ ಕೂಡ ಕೈಜೋಡಿಸಿದ್ದಾರೆ. ಕಾರ್ಯಕರ್ತರ ರಕ್ಷಣೆ ಮಾಡದಿದ್ರೆ, ಹೋರಾಟಗಾರರ ರಕ್ಷಣೆ ಮಾಡದೇ ಇದ್ರೆ ನಮ್ಮ ಧರ್ಮದ ಪರವಾಗಿ ಹೋರಾಟ ಮಾಡುವವರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗ್ತಿತ್ತು. ಅದನ್ನ ನಿವಾರಿಸಲು ಕಾರ್ಯಕರ್ತರ ಜೊತೆ ನಾವು ಇದ್ದೇವೆ. ಇಡೀ ಹಿಂದೂ ಸಮಾಜ ನಿಮ್ಮೊಂದಿಗೆ ಇದ್ದು ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಎನ್ನುವ ಸಾಂಕೇತಿಕ ಕೂಗನ್ನ ಕೊಡುವುದಕ್ಕಾಗಿ ನೂತನ ಸಂಘಟನೆಯನ್ನ ತರಲಾಗಿದೆ. ಯಾವುದೇ ಭಯವಿಲ್ಲದೆ ಧರ್ಮದ ಪರ ಹೋರಾಟಕ್ಕೆ ಕೈಗೊಳ್ಳಿ. ಅಗತ್ಯವಿದ್ದಾಗ ಎಲ್ಲ ಹಿಂದೂಪರ ಒಕ್ಕೂಟ ಆ ಸ್ಥಳಕ್ಕೆ ಬರುವ ಪ್ರಯತ್ನ ಮಾಡಲಾಗುವುದು ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ನಾವು ಇವತ್ತು ಹಾಸನ ಜಿಲ್ಲೆಯಲ್ಲಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟದ ಒಂದು ಸಭೆಯನ್ನು ಕರೆದಿದ್ದೀವಿ. ಸಭೆ ಕರೆದಿದ್ದ ಉದ್ದೇಶ ಇಷ್ಟೇ, ರಾಜ್ಯಾದ್ಯಂತ ಇರುವಂತಹ ವಿವಿಧ ಸಂಘಟನೆಗಳ ಎಲ್ಲ ಪ್ರಮುಖರನ್ನ ಒಂದೆಡೆಗೆ ತರಬೇಕು, ಎಲ್ಲರೂ ಒಂದೆಡೆ ಸೇರಿ ಸಾಮೂಹಿಕ ಪ್ರಯತ್ನ ಮಾಡಬೇಕು, ಹೋರಾಟವನ್ನು ಮಾಡಬೇಕು, ಹಿಂದೂ ಪರ ಹೋರಾಟಗಾರರನ್ನ ರಕ್ಷಣೆ ಮಾಡಬೇಕು, ಅವರಿಗೆ ಕಾನೂನಿನ ನೆರವು ಅಥವಾ ಅವಶ್ಯಕತೆ ಇದ್ದಾಗ ಆರ್ಥಿಕ ನೆರವು, ಈ ಎಲ್ಲ ಯೋಜನೆಗಳನ್ನ ಇಟ್ಕೊಂಡು ಹಿಂದೂ ಪರ ಸಂಘಟನೆಗಳ ಒಕ್ಕೂಟವನ್ನ ಆ, ಒಕ್ಕೂಟವನ್ನ ರಚನೆ ಮಾಡಿಕೊಂಡು ಆ ಸಭೆಯನ್ನ ಎಲ್ಲ ಜಿಲ್ಲಾವಾರು ಮಾಡ್ತಾ ಇದ್ವಿ. ಈಗಾಗಲೇ ಹಲವಾರು ಜಿಲ್ಲೆಗಳಲ್ಲಿ ಈ ಸಭೆಗಳಾಗಿದೆ. ಎಲ್ಲ ಸಂಘಟನೆ ಮುಖಂಡರು ಈ ಹಿಂದೂ ಪರ ಸಂಘಟನೆಗೆ ಕೈ ಜೋಡಿಸ್ತಾ ಇದ್ದಾರೆ. ಕಾರ್ಯಕರ್ತರ ರಕ್ಷಣೆ ಮಾಡಲಿಲ್ಲ ಅಂತಂದ್ರೆ, ಹೋರಾಟಗಾರರ ರಕ್ಷಣೆ ಮಾಡಲಿಲ್ಲ ಅಂದ್ರೆ ನಮ್ಮ ಧರ್ಮದ ಪರವಾಗಿ ಹೋರಾಡುವಂತವರಿಗೆ ಒಂದು ಭಯದ ವಾತಾವರಣ ಸೃಷ್ಟಿಯಾಗಿತ್ತು. ಅದನ್ನು ನಿವಾರಿಸಬೇಕು. ಕಾರ್ಯಕರ್ತರ ಜೊತೆ ನಾವಿದ್ದೀವಿ, ಇಡೀ ಹಿಂದೂ ಸಮಾಜ ನಿಮ್ ಜೊತೆಲಿದೆ, ನಿಮ್ಮ ಹೋರಾಟಕ್ಕೆ ನಮ್ಮ ಬೆಂಬಲ ಇದೆ ಅನ್ನೋ ಒಂದು ಸಾಂಕೇತಿಕ ಕೂಗನ್ನು ಕೊಡಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಹಿಂದೂ ಪರ ಸಂಘಟನೆ ರಚನೆ ಮಾಡಿದೀವಿ. ಕಾರ್ಯಕರ್ತರಿಗೆ ನಾವು ಇಲ್ಲಿಂದ ಹೋರಾಟಗಾರರಿಗೆ ಕಾರ್ಯಕರ್ತರಿಗೆ ನಾವು ಕರೆ ಕೊಡ್ತೀವಿ, ನೀವು ಯಾವುದೇ ಅಂಜಿಕೆ ಅಳಿಕಿಲ್ಲದೆ ಧರ್ಮ ಪರವಾದ ಹೋರಾಟವನ್ನ ನೀವು ಕೈಗೊಳ್ಳಿ, ನಿಮ್ಮ ಜೊತೆ ನಾವಿದ್ದೇವೆ. ಅಗತ್ಯ ಇದ್ದಾಗ ಎಲ್ಲ ಹಿಂದೂ ಪರ ಸಂಘಟನೆಗಳ ಒಕ್ಕೂಟ ಆಯಾ ಜಿಲ್ಲೆಗೆ ಆ ಸ್ಥಳಕ್ಕೆ ಆ ಒಂದು ಆ ಸ್ಥಳಕ್ಕೆ ಬರುವಂತ ಪ್ರಯತ್ನ ನಾವು ಮಾಡ್ತೀವಿ, ಅದೇ ಆಗುತ್ತೆ ಅನ್ನೋದು ಉದ್ದೇಶ. ಹಾಗಾಗಿ ಹಿಂದೂ ಪರ ಸಂಘಟನೆಗಳ ಒಕ್ಕೂಟವನ್ನ ಇವತ್ತು hassan ಜಿಲ್ಲೆಯಲ್ಲಿ ಸಭೆ ಕರೆದಿದ್ವಿ. ಹಲವಾರು ಮುಖಂಡರುಗಳು ನಮ್ಮ ಜೊತೆ ಇವತ್ತು ಕೈ ಜೋಡಿಸಿದ್ದಾರೆ. ನಿಜಕ್ಕೂ ಸಂತಸದ ವಿಷಯ ಇದು. ಇನ್ನೊಂದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅನ್ನೋದು ನನ್ನ ಬೇಡಿಕೆ.
ಇದೇ ವೇಳೆ ಸುರೇಶ್ ಗೌಡ, ಗೋಪಾಲ್, ಅನಂತ್, ಮಾರಣ ಪಾಳೇಗಾರ್, ತುಮಕೂರಿನ ಮಂಜು ಭಾರ್ಗವ್, ಧರ್ಮನಾಯಕ್, ಪ್ರಸಾದ್, ಭರತ್ ಇನ್ನಿತರರು ಉಪಸ್ಥಿತರಿದ್ದರು.
ಈಗ ಜಾಹೀರಾತು.
ಸುಜಲಾ ಪಿಯು ಕಾಲೇಜ್.
ಹಾಸನದ ಹೆಸರಾಂತ ವಿದ್ಯಾಸಂಸ್ಥೆಗಳಲ್ಲಿ ಒಂದಾದ ಸುಜಲಾ ಪಿಯು ಕಾಲೇಜ್
ಗೆ ಸೈನ್ಸ್, ಕಾಮರ್ಸ್ ಕೋರ್ಸ್ಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಮತ್ತು ಸಿಇಟಿ, ನೀಟ್, ಜೆಡಬ್ಲ್ಇ ತರಗತಿಗಳಿಗೆ ನುರಿತ ಅಧ್ಯಾಪಕರಿಂದ ತರಬೇತಿ ನೀಡಲಾಗುವುದು.
ಸುಸಜ್ಜಿತ ಬಯಾಲಜಿ, ಕೆಮಿಸ್ಟ್ರಿ, ಫಿಸಿಕ್ಸ್ ಮತ್ತು ಕಂಪ್ಯೂಟರ್ ಸೈನ್ಸ್ ಲ್ಯಾಬ್ ವ್ಯವಸ್ಥೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತ್ಯೇಕ ವಸತಿ ವ್ಯವಸ್ಥೆ ಸೌಲಭ್ಯವಿದೆ.
ಮತ್ತು ಹಾಸನದ ಹೆಸರಾಂತ ಗಣಿತಶಾಸ್ತ್ರದ ಉಪನ್ಯಾಸಕರಾದ ಡಾಕ್ಟರ್ ಲೋಕೇಶ್ ಇವರ ಸಾರಥ್ಯದಲ್ಲಿ ಪಿಯು ಕಾಲೇಜ್ ಮುನ್ನಡೆಯುತ್ತಿದೆ. ಸುಜಲಾ PU college.
Sujala P U college, Apoorva hotel road, ಉತ್ತರ ಬಡಾವಣೆ, Hassan.
Mobile numbers nine eight double four two double four eight six nine, nine eight double four three five nine two one five ಮತ್ತು six three six zero six eight five one nine eight.
Sell your gold, ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ.
Sale your gold, ನಿಮ್ಮ ಚಿನ್ನವನ್ನು sale your gold, ನಿಮ್ಮ
Sell your gold, ನಿಮ್ಮ ಚಿನ್ನವನ್ನು ಇಂದೇ.
Stop it!
ಚಿನ್ನನ ಇಂದೇ ಸೇಲ್ ಮಾಡಿ.
ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜು ಹೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
Fans, geyser, electrical motor ಪಂಪ್ಗಳು, underground cable, heavy industrial materials, ಮನೆ ಮತ್ತು ಜಮೀನಿಗೆ ಬೇಕಾಗುವ ಎಲ್ಲ ರೀತಿಯ ಹಾರ್ಡ್ವೇರ್ ವಸ್ತುಗಳು ಮತ್ತು ಪೈಪ್ಗಳು ಹೋಲ್ಸೇಲ್ ಮತ್ತು ರಿಟೇಲ್ ದರದಲ್ಲಿ ಒಂದೇ ಸೂರಿನಡಿ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Universal Electricals and Hardware, near Dental College Circle, M G Road, Hassan. Contact eight three one zero eight six seven eight seven five, nine double four eight four nine two three nine four. ನಿಮ್ಮ ಮನೆಯ ಸೊಬಗು ಮತ್ತು ಹೊಳಪನ್ನ ಹೆಚ್ಚಿಸಲು ಇದೀಗ ಪ್ರಾರಂಭವಾಗಿದೆ ಯೂನಿವರ್ಸಲ್ ಎಲೆಕ್ಟ್ರಿಕಲ್ಸ್ ಮತ್ತು ಹಾರ್ಡ್ವೇರ್ ಹಾಸನದ ಎಂಜಿ ರಸ್ತೆಯಲ್ಲಿ. ನಮ್ಮಲ್ಲಿ ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಮಲ್ಟಿ ಬ್ರಾಂಡೆಡ್ ಕಂಪನಿಗಳ ನವನವೀನ ಮಾದರಿಯ ಝೂಮರ್ ಲೈಟ್ಸ್, ಸ್ಯಾಂಡ್ಲರ್ ಲೈಟ್, ಟ್ರ್ಯಾಕ್ ಮತ್ತು profile light, lighting fans, decorative lights, L E D panel light, ceiling wall ಮತ್ತು ಸ್ಪಾಟ್ ಲೈಟ್ಗಳು ದೊರೆಯುತ್ತದೆ. ದೀರ್ಘಕಾಲ ಬಾಳಿಕೆ ಬರುವ ವಿಶ್ವಾಸಾರ್ಹ ಕಂಪನಿಗಳ wires, switches, cables, motor pumps, geyser ಮತ್ತು ಪೈಪ್ಗಳು ದೊರೆಯುತ್ತದೆ.
Shivanandi Tiles Paints and Sanitary ಹಾಸನದ ಅತಿ ದೊಡ್ಡ tiles, paints and sanitary ware shop ನಮ್ಮ ಶಿವನಂದಿ. ನಿಮ್ಮ ಕನಸಿನ ಮನೆಯ ಅಂದವನ್ನ ಹೆಚ್ಚಿಸುವಂತಹ ಎಲ್ಲ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಲಭ್ಯವಿದೆ. ಯಾವುದೇ ಕಟ್ಟಡದ ನಿರ್ಮಾಣಕ್ಕೆ ಅಗತ್ಯವಾದ ವಿನೂತನ ಶೈಲಿಯ ಬಗೆ ಬಗೆಯ ಡಿಸೈನ್ಸ್ ಉಳ್ಳ ಟೈಲ್ಸ್ಗಳು, ವಿಟ್ರಿಫೈಡ್ ಟೈಲ್ಸ್ಗಳು, ಸೆರಾಮಿಕ್ ಐಟಮ್ಸ್ಗಳು, ಎಲ್ಲ ಬಗೆಯ ಬ್ರಾಂಡೆಡ್ ಕಂಪನಿಯ ಪೇಂಟ್ಸ್ಗಳು, ಕಿಚನ್ ಮತ್ತು ಬಾತ್ರೂಮ್ಗಳ ಅಂದವನ್ನ ಹೆಚ್ಚಿಸುವಂತಹ ಸ್ಯಾನಿಟರಿ ಐಟಮ್ಸ್ಗಳು, ಮಾಡ್ಯುಲರ್ ಕಿಚನ್ ಆಕ್ಸೆಸರೀಸ್ಗಳು, stone works, bathroom fittings, wooden ಫಿನಿಶಿಂಗ್ಸ್ಗಳು, plumbing materials ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳ ಲಕ್ಸುರಿಯಸ್ ಕಲೆಕ್ಷನ್ಸ್ ಇದೀಗ ನಮ್ಮ ಹಾಸನದ ನಿಮ್ಮ ಶಿವನಂದಿ ಟೈಲ್ಸ್, ಪೇಂಟ್ಸ್ ಅಂಡ್ ಸ್ಯಾನಿಟರಿಯಲ್ಲಿ ಲಭ್ಯವಿದೆ. ಮಾರ್ಬಿಟೋ tiles, Cera, Asian Paints, Berger Paints, Oragress, Hindware Italian collections, Jaquar, Astral Pipes, Orient Electric ಹೀಗೆ ಇಪ್ಪತ್ತಕ್ಕೂ ಹೆಚ್ಚು ಬ್ರಾಂಡೆಡ್ ಕಂಪನಿಯ superior tiles, paints and sanitary ಮೆಟೀರಿಯಲ್ಸ್ಗಳಿಗಾಗಿ ಇಂದೇ ಭೇಟಿ ನೀಡಿ. Shivanandi Tiles Paints and Sanitary, H M T ಕಲ್ಯಾಣ ಮಂಟಪದ ಹತ್ತಿರ, ಮೈಸೂರು ರಸ್ತೆ, K Hosakopplu, Hassan. Contact nine zero three double two five one four one five.
ನೋಡಿದಾಗಲೆಲ್ಲ ನವ ಚಿತ್ರವೇ.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಅರವತ್ತೆರಡನೇ ಬ್ರಹ್ಮಾಂಡವಾದ ಶೋರೂಮ್ ಈಗ ಹಾಸನದಲ್ಲಿ. ಚಿನ್ನದ ಆಭರಣಗಳ ವೇಸ್ಟೇಜ್ ವಿಎ ಮೇಲೆ ಇಪ್ಪತ್ತು ಪರ್ಸೆಂಟ್ ರಿಯಾಯಿತಿ, ಹಳೆಯ ಚಿನ್ನದ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮ್ಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹತ್ತು ಸಾವಿರ ರೂಪಾಯಿ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಬೆಂಗಳೂರು ಮಂಗಳೂರು ರಸ್ತೆ, ಹಾಸನ ಕ್ಲಬ್ ಹತ್ತಿರ, ಹಾಸನ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಐನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ. ಗೋಮತಿ ಕಲ್ಯಾಣ ಮಂಟಪ, ಕೋರ್ಟ್ ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಮದುವೆಯ ಮುಹೂರ್ತ ಮುಗಿಸಿ ಮಾಂಗಲ್ಯ ಧಾರಣೆಯಾದ ಕೆಲವೇ ಕ್ಷಣಗಳಲ್ಲಿ ವಧು ಪರೀಕ್ಷಾ ಕೇಂದ್ರಕ್ಕೆ ಧಾವಿಸಿ ತನ್ನ ಅಂತಿಮ ವರ್ಷದ ಬಿಕಾಂ ಪರೀಕ್ಷೆಯನ್ನು ಬರೆದ ಅಪರೂಪದ ಘಟನೆ ಹಾಸನದಲ್ಲಿ ನಡೆಯಿತು.
ಹಾಸನ ನಗರದ ಚನ್ನಪಟ್ಟಣ ಬಡಾವಣೆಯ ಕುಮಾರ್ ಮತ್ತು ಅನಸೂಯ ದಂಪತಿಯ ಪುತ್ರಿಯಾದ ಕವನ ಇಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಗುಡ್ಡೇನಹಳ್ಳಿಯ ದಿನೇಶ್ ಅವರೊಂದಿಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಆದರೆ ಹಾಸನದ ಪ್ರೈಡ್ ಪದವಿ ಕಾಲೇಜಿನ ಅಂತಿಮ ವರ್ಷದ ಬಿಕಾಂ ವಿದ್ಯಾರ್ಥಿನಿಯಾದ ಕವನ ತನ್ನ ಕೊನೆಯ ವಿಷಯವಾದ ಆದಾಯ ತೆರಿಗೆ ಪರೀಕ್ಷೆಯನ್ನ ಯಾವುದೇ ಕಾರಣಕ್ಕೂ ತಪ್ಪಿಸಲು ಇಷ್ಟಪಡಲಿಲ್ಲ. ಮದುವೆಯ ಮುಹೂರ್ತ ಮುಗಿಯುತ್ತಿದ್ದಂತೆ ಕವನ ಅವರ ಸಹೋದರ ಕಾರ್ತಿಕ್ ತನ್ನ ಸಹೋದರಿಯನ್ನ ಮದುಮಗಳ ಉಡುಗೆಯಲ್ಲೇ ತಕ್ಷಣವೇ ಪರೀಕ್ಷಾ ಕೇಂದ್ರಕ್ಕೆ ಕರೆತಂದ್ರು. ಪರೀಕ್ಷೆ ಬರೆಯಬೇಕೆಂಬ ಕವನ ಅವರ ಛಲಕ್ಕೆ ಅವರ ಪೋಷಕರು, ಪತಿಯ ಕುಟುಂಬದವರು ಸಂಪೂರ್ಣ ಬೆಂಬಲವನ್ನ ನೀಡಿದ್ರು.
ಪ್ರತಿಷ್ಠಿತ ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಾದ ಹಿಮ್ಸ್ನ ಆಡಳಿತ ಪರಿಷತ್ಗೆ ರವೀಶ್ ಬಸವಾಪುರ ಅವರನ್ನು ನಾಮನಿರ್ದೇಶಿತ ಸದಸ್ಯರಾಗಿ ನೇಮಿಸಿದ ಹಿನ್ನೆಲೆಯಲ್ಲಿ ಮಾಜಿ ಸಚಿವ ಬಿ ಶಿವರಾಮ್ ಸನ್ಮಾನಿಸಿದರು.
ಈ ವೇಳೆ ಮಾತನಾಡಿದ ಮಾಜಿ ಸಚಿವ ಬಿ ಶಿವರಾಮ್ ರವೀಶ್ ಬಸವಾಪುರ ಅವರು ಜಿಲ್ಲಾ ಯುವ ಕಾಂಗ್ರೆಸ್ ಮಾಜಿ ಉಪಾಧ್ಯಕ್ಷರಾಗಿ ಸಕ್ರಿಯರಾಗಿದ್ದು ಉತ್ತಮ ಕಾರ್ಯನಿರ್ವಹಣೆ ಮಾಡಿರ್ತಾರೆ. ಯುವ ಕಾಂಗ್ರೆಸ್ನಲ್ಲಿ ಕಳೆದ ಹಲವು ವರ್ಷಗಳಿಂದ ಕ್ರಿಯಾಶೀಲವಾಗಿ ತೊಡಗಿಸಿಕೊಂಡಿರುವ ರವೀಶ್ ಬಸವಾಪುರ ಸಮಾಜ ಸೇವೆಯಲ್ಲಿಯೂ ಕೂಡ ತಮ್ಮನ್ನ ಗುರುತಿಸಿಕೊಂಡಿದ್ದಾರೆ. ಯುವಕರಿಗೆ ಸ್ಫೂರ್ತಿಯಾಗಿರುವ ಇವರು ಇವರ ಕಾರ್ಯಚಟುವಟಿಕೆ ಗಮನಿಸಿ ಅವರನ್ನ ಮುಂದಿನ ಮೂರು ವರ್ಷಗಳ ಅವಧಿಗೆ ಈ ಹುದ್ದೆಗೆ ನೇಮಿಸಿ ವೈದ್ಯಕೀಯ ಶಿಕ್ಷಣ ಇಲಾಖೆಯ ಅಧೀನ ಕಾರ್ಯದರ್ಶಿಗಳು ಆದೇಶವನ್ನ ಹೊರಡಿಸಿದ್ದಾರೆ. ಹಿಮ್ಸ್ನ ಆಡಳಿತ ಮಂಡಳಿಗೆ ಯುವ ನಾಯಕನ ಆಗಮನವು ಸಂಸ್ಥೆಯ ಕಾರ್ಯಚಟುವಟಿಕೆಗಳಿಗೆ ಹೊಸ ಹುರುಪು ನೀಡುವ ನಿರೀಕ್ಷೆ ಇದೆ. ಈ ಒಂದು ವೈದ್ಯಕೀಯ ಶಿಕ್ಷಣ ಸಂಸ್ಥೆಯಾದ ಹಿಮ್ಸ್ ಆಸ್ಪತ್ರೆಯಲ್ಲಿ ಸುಸಜ್ಜಿತವಾದ ಒಂದು ಸಾವಿರ ಹಾಸಿಗೆಯುಳ್ಳ ಹಾಗೂ ನುರಿತ ವೈದ್ಯ ತಜ್ಞರು ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ನಾಮನಿರ್ದೇಶನಗೊಂಡವರು ಅಲ್ಲಿರುವವರ ಜೊತೆ ಒಳ್ಳೆ ಒಡನಾಟ ಇಟ್ಟುಕೊಂಡು ಬರುವಂತಹ ರೋಗಿಗಳಿಗೆ ಇವರು ಸಹಾಯ ಹಸ್ತ ಚಾಚಬೇಕು. ರವೀಶ್ ಬಸವಾಪುರ ಅವರ ಮುಂದಿನ ಜೀವನ ಸುಖಮಯವಾಗಿರಲಿ ಎಂದು ಹಾರೈಸಿದ್ರು.
ಅಂತ ಒಂದು ಕಾಲೇಜು, ಸಾವಿರ ಹಾಸಿಗೆ, ಎಲ್ಲ ಸುಸಜ್ಜಿತ ಸೌಲಭ್ಯ ಇರ್ತಕ್ಕಂಥದ್ದು, ಎಲ್ಲ ವಿಧದ ಡಾಕ್ಟರ್ಗಳು ಇದ್ದಾರೆ. ಇವ್ರ ಜವಾಬ್ದಾರಿ ಏನಪ್ಪಾ ಅಂತ ಅವ್ರ ಜೊತೆ ಒಳ್ಳೆ ಒಡನಾಟನ ಇಟ್ಕೊಳ್ಳೋದ್ರ ಮೂಲಕ ಬರ್ತಕ್ಕಂಥ ರೋಗಿಗಳಿಗೆ ಇವರು ಸಹಾಯ ಹಸ್ತವನ್ನ ಸಾ ಚಾಚಬೇಕು. ಕೆಲವರಿಗೆ ಗೊತ್ತಾಗಲ್ಲ, ದಿಢೀರ್ನು ಬರ್ತಾರೆ, ಒಂದು ಆಂಬ್ಯುಲೆನ್ಸ್ ಬೇಕಾಗತ್ತೆ, ಒಂದು ಅಡ್ಮಿಷನ್ ಬೇಕಾಗತ್ತೆ, ಅಥವಾ ಎಮರ್ಜೆನ್ಸಿ ಅಂದ್ರೆ ಒಂದು ಸ್ಪೆಷಲಿಸ್ಟ್ ಹೇಳ್ತಕ್ಕಂಥದ್ದು. ಈ ಕೆಲಸಗಳಲ್ಲಿ ತೊಡಗಿಸ್ಕೊಂಡು ಜನಕ್ಕೆ ಸಕ್ರಿಯವಾಗಿ ಕೆಲಸ ಮಾಡ್ತಕ್ಕಂಥ ಅವಕಾಶ ಇರೋ ಒಂದು ಸಂಸ್ಥೆ. ಆ ಸಂಸ್ಥೆಗೆ ಅವಕಾಶ ಕೊಟ್ಟಿದ್ದೀವಿ, ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋದು ಅವ್ರ ಕರ್ತವ್ಯ.
ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂಜೆ ನಿಶಾಂತ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಸೈಯದ್ ತೌಫಿಕ್, ಸಫಾಯಿ ಕರ್ಮಚಾರಿ ಮಾಜಿ ಅಧ್ಯಕ್ಷ M R Venkatesh, urban cooperative bank ಅಧ್ಯಕ್ಷ ಪೇಂಟ್ ರವಿ, ಮಾಜಿ ಅಧ್ಯಕ್ಷ ಚಂದ್ರಶೇಖರ್, ಪುರಸಭಾ ಸದಸ್ಯ ಜಮಾಲ್, ಭರತ್, ನಾಜೀರ್, ಗೋಪಿನಾಥ್, ಕಾಂಗ್ರೆಸ್ ಮುಖಂಡ ಸಂತೋಷ್, ಜುಬೇರ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.
ದೇಶದ ಪ್ರಖ್ಯಾತ ಎಲೆಕ್ಟ್ರಿಕ್ ಬೈಕ್ ಸಂಸ್ಥೆಯಾದ ಸಿಂಪಲ್ ಸ್ಟೋರ್ ತನ್ನ ನೂತನ ಮಾರಾಟ ಮಳಿಗೆ ಹಾಸನದ ಸಾಲಗಾಮೆ ರಸ್ತೆಯಲ್ಲಿರುವ ಮಲೆನಾಡು ತಾಂತ್ರಿಕ ವಿಶ್ವವಿದ್ಯಾನಿಲಯದ ಎದುರು ಶುಭಾರಂಭಗೊಂಡಿತು.
ದೇಶದ ಪ್ರಖ್ಯಾತ ಎಲೆಕ್ಟ್ರಿಕ್ ಬೈಕ್ ಸಂಸ್ಥೆಯಾದ ಸಿಂಪಲ್ ಸ್ಟೋರ್ ತನ್ನ ನೂತನ ಮಾರಾಟ ಮಳಿಗೆಯನ್ನ ಹಾಸನದ ಸಾಲಗಾಮೆ ರಸ್ತೆಯಲ್ಲಿರುವ ಮಲೆನಾಡು ತಾಂತ್ರಿಕ ವಿಶ್ವವಿದ್ಯಾನಿಲಯದ ಎದುರು ಗಣ್ಯರ ಸಮ್ಮುಖದಲ್ಲಿ ಪ್ರಾರಂಭಗೊಂಡಿದೆ.
ಇವತ್ತೊಂದು ಒಳ್ಳೆ ಸಂಭ್ರಮ. ಆ, ಕರ್ನಾಟಕದಲ್ಲಿ ಫಸ್ಟ್ ಟೈಮ್ ಬೆಂಗಳೂರು ಬಿಟ್ಟು ನಾವು ಇಲ್ಲಿ ಒಂದು ಸಿಂಪಲ್ ಶೋರೂಮ್ ಮಾಡ್ತಾಯಿದ್ದೀವಿ. Simple is one of the longest range scooters ಇವತ್ತು ಆ, ಈ ದೇಶದಲ್ಲಿ. ನಮ್ಮದು I D C ಬಂದಿರೋದು two hundred and forty eight kilometers I D C ಬಂದಿದೆ. ಬೇರೆ ಯಾವುದು ಪ್ರೊಡಕ್ಷನ್ ಗಾಡಿ ಇವತ್ತು ಇಂಡಿಯಾದಲ್ಲಿ ಎಲ್ಲೂ ಆ, ಯಾವ ಕಂಪ್ನಿನೂ ಬಿಟ್ಟಿಲ್ಲ. ಸೊ ಇದು ಬೆಂಗಳೂರಲ್ಲಿ ಮಾತ್ರ ಅಲ್ಲ, we wanted this technology ಎಲ್ಲ ಕಡೆನೂ ಅದು ಹೋಗಬೇಕು ಅಂದ್ಬಿಟ್ಟು ಅದಕ್ಕೆ ನಾವು ಹಾಸನದಲ್ಲಿ ಇಮಿಡಿಯೇಟ್ಲಿ ಬಂದು ಅದನ್ನು ಎಸ್ಟಾಬ್ಲಿಷ್ ಮಾಡ್ತಾಯಿದ್ದೀವಿ. ಈಗ ಇದೇ ಗ್ರೂಪು ವೇಲಸ್ ಮೋಟರ್ಸ್ ಅವರು ಬೇರೆ ಕಡೆನೂ ಮೈಸೂರು, ಮಂಡ್ಯ, ತುಮಕೂರು ಮತ್ತು ಬೆಂಗಳೂರಲ್ಲೂ ಶುರು ಮಾಡ್ತಿದ್ದಾರೆ. ಆ, ಈ- ಈ ಬರೋ ತಿಂಗಳದಲ್ಲೆಲ್ಲ ಶೋರೂಮ್ಸು ಓಪನ್ ಆಗುತ್ತೆ. ಸೊ ಇದರಲ್ಲಿ ಏನು ಒಂದು ಮುಖ್ಯವಾದ ಒಂದು ಇದಂದರೆ, ಈ ಕ Simple Energy is the only company where motor manufacturing ಖುದ್ದಾಗಿ ಮಾಡಿದ್ದು ಇಲ್ಲಿ. ಸೊ ಅದರಿಂದ ಏನು ಮಾಡಿದೀವಿ ಅಂದರೆ, ಇದನ್ನು first time in the country, not just in the country, ಇಡೀ ಪ್ರಪಂಚದಲ್ಲಿ ಮೊದಲನೇ ಸಲ ನಾವು ಎಂಟು ವರ್ಷದ ವಾರಂಟಿ ಮೋಟ್ರ್ ಮೇಲೆ ಕೊಡ್ತಿದ್ದೀವಿ ಕಸ್ಟಮರ್ಗೆ. ಐದು ವರ್ಷದ ರೆಗ್ಯುಲರು ಪ್ಲಸ್ ಐದು, ನಮ್ಮ ಮೂರು ವರ್ಷದ ರೆಗ್ಯುಲರು ಮತ್ತು ಐದು ವರ್ಷದ ಎಕ್ಸ್ಟೆಂಡೆಡ್ ವಾರಂಟಿ ಕೊಡ್ತಾ ಇದ್ದೀವಿ. So that shows a lot of confidence ನಮ್ಮ ಇಂಜಿನಿಯರಿಂಗ್ ಇದರಲ್ಲಿ. ಲಾಟ್ ಆಫ್ ನಾವು ಅದನ್ನು ಇಂಜಿನಿಯರಿಂಗ್ ಇನ್ಪುಟ್ಸ್ ಕೊಟ್ಟಿದ್ದೇವೆ ಅದರಲ್ಲಿ. ಸೊ ಇಂಥದ್ದೇ ಈಗ ಬರೋ ತಿಂಗಳಲ್ಲಿ ಈ ನೆಕ್ಸ್ಟ್ ಅಕ್ಟೋಬರ್ ತನಕ ನಾವು ಈ- ಇಡೀ ದೇಶದಲ್ಲಿ around hundred Simple stores open ಮಾಡ್ತಾ ಇದ್ದೀವಿ. ಸೊ we are expanding ಎಲ್ಲ ಕಡೆನೂ, ಯಾಕಂದರೆ ಈ ಟೆಕ್ನಾಲಜಿ ಏನು ಬರ್ತಿದೆಯೋ ಇದು ಜಸ್ಟ್ ಸ್ಯಾಂಪಲ್. ಈಗ ನಾವು ಏನು ಲಾಂಚ್ ಮಾಡಿದ್ದೀವಿ, you have lot of ಇನ್ನೂ ಬರೋ ಟೆಕ್ನಾಲಜಿ ಇನ್ನೂ ಸಿಕ್ಕಾಪಟ್ಟೆ ಅಡ್ವಾನ್ಸ್ ಟೆಕ್ನಾಲಜೀಸ್ ಇರುತ್ತೆ. ಕಸ್ಟಮರ್ಗೆ ಒಳ್ಳೆ ಒಳ್ಳೆ ಆ, ಗಾಡಿಗಳು ನಾವು ಎಲ್ಲ ಪ್ರೈಸ್ ರೇಂಜಲ್ಲೂ ರಿಲೀಸ್ ಮಾಡ್ತಾ ಇದ್ದೀವಿ. ಬೈ ದಿವ ದೀಪಾವಳಿ ಟೈಮಲ್ಲಿ ಸಿಕ್ಕಾಪಟ್ಟೆ ಇನ್ಫ್ಯಾಕ್ಟ್ ಗಾಡಿಗಳು ರೋಡಲ್ಲಿರುತ್ತೆ ಆ್ಯಂಡ್ ಕಸ್ಟಮರ್ಸ್ಗೂ ಭಾಳ ಆಪ್ಷನ್ ಇರುತ್ತೆ ತೊಗೊಳ್ಳಿಕ್ಕೆ.
ಈ ಸಂದರ್ಭದಲ್ಲಿ ಸಿಂಪಲ್ ಸಂಸ್ಥೆಯ ಸಂಸ್ಥಾಪಕರು ಸುಹಾಸ್ ರಾಜ್ಕುಮಾರ್, ಅಮಯ್ ಕಪಾಡಿಯ ಪ್ರದೀಪ್ ನಾಯರ್, ಸಾಗರ್ ನಾಯಕ್, ಹಾಸನದ ಸಿಂಪಲ್ ಸ್ಟೋರ್ನ ಮಾಲೀಕರಾದ ದಿಲೀಪ್, ಸುಹಾಸ್, ಸುನಿಲ್ ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ರಾಜ್ಯಕ್ಕೆ ಕುಮಾರಸ್ವಾಮಿ ಏನು ಕೊಡುಗೆ ಕೊಟ್ಟಿದ್ದಾರೆ? ದೇವೇಗೌಡರು ಏನು ಕೊಡುಗೆ ಕೊಟ್ಟಿದ್ದಾರೆ? ಕಾಲ ಬಂದಾಗ ಹೇಳುತ್ತೇನೆ, ಮಾಜಿ ಸಚಿವ ಎಚ್ ಡಿ ರೇವಣ್ಣ ಹೇಳಿಕೆ. ಹಾಸನದ ಅಭಿಷೇಕ್, ಸಂಧ್ಯಾ ಇನ್ನಿಲ್ಲ, ಇಬ್ಬರು ಹತ್ತೊಂಬತ್ತು ವರ್ಷದಲ್ಲಿಯೇ ಹೃದಯಾಘಾತಕ್ಕೆ ಬಲಿ. ಬುಕರ್ ಪ್ರಶಸ್ತಿ ವಿಜೇತೆ ಭಾನು ಮುಸ್ತಾಕ್ ಅವರಿಗೆ ಜಿಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದಿಂದ ಅಭಿನಂದನೆಗಳ ಮಹಾಪೂರ.
ಮುಂದಿನ ವಾರ್ತಾ ಸಂಚಿಕೆಯಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.